ಇಲ್ಲಿ ಬಂದಿರೋ ಎಲ್ಲ ಎಲ್ಲ ಗೆಸ್ಟ್ಗಳಿಗೆ, ಅತಿಥಿಗಳು ಎಲ್ಲರಿಗೂ ನಮಸ್ಕಾರ. ಸೊ ಈ ಥರ ಶುಭಾಶಯಕ್ಕೆ ಬಂದಿರೋ ಎಲ್ಲರಿಗೂ ಆ, ಧನ್ಯವಾದಗಳು. ತುಂಬ ಖುಷಿ ಆಗ್ತದೆ. ಸೊ ಈ ಸಿನಿಮಾ ಬಂದ್ಬಿಟ್ಟು pingaaksha ಅಂತ ಟೈಟಲ್ಲು. ಸೊ ಇದು ಆರ್ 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 ಚಿತ್ರ ಇದು. ಸೊ ಸಿನಿಮಾ ಏನು ಅಂದರೆ, ಒನ್ ಲೈನಲ್ಲಿ ಹೇಳಬೇಕು ಅಂದರೆ, ಒಂದು ಫ್ಯಾಮಿಲಿ ಅಂದರೆ ಒಬ್ಬ ಹೀರೋ ಒಂದು ದುಷ್ಟಶಕ್ತಿಯಿಂದ ಅಟ್ಯಾಕ್ ಆಗಿರೋ ಫ್ಯಾಮಿಲಿನ ಯಾವ ಥರ ಕಾಪಾಡ್ಕೊತಾನೆ, ಅದಕ್ಕೆ ದೈವಶಕ್ತಿ ಯಾವ ಥರ ಸಪೋರ್ಟ್ ಮಾಡುತ್ತೆ ಅನ್ನೋದೇ cinema one line story sir.
ಎಲ್ಲೆಲ್ಲಿ ನಡೆಯುತ್ತೆ?
Sir Bengaluru ಅಂದರೆ ಕರ್ನಾಟಕ, ಕೇರಳ, ಕರ್ನಾಟಕ ಕೇರಳ ಅಂತ ಅಂದ್ಕೊಂಡಿದ್ದೀವಿ. ಈಗ ಕರ್ನಾಟಕದಲ್ಲಿ ಮಂಗಳೂರು, ಚಿಕ್ಕಮಗಳೂರು, ಕೇರಳದಲ್ಲಿ ಅಲಪಿ, ಮುನ್ನಾರ್ ಅಂತ ಅಂದ್ಕೊಂಡಿದ್ದೀವಿ.
ಇದು ವಾಮ ಇದು ವಾಮಾಚಾರ ಬರುತ್ತಾ ಇದರಲ್ಲಿ? ಎಲ್ಲಿ
ವಾಮಾಚಾರ ಬರುತ್ತೆ, ದುಷ್ಟಶಕ್ತಿ ಬರುತ್ತೆ, ದೆವ್ವನೂ ಇರುತ್ತೆ. ಸ ಸಿನಿಮಾ ಪೂರ್ತಿ ಲೈಕ್ ಫ್ಯಾಮಿಲಿ ಎಂಟರ್ಟೈನಿಂಗ್ ಇರುತ್ತೆ, ಲವ್ ಸ್ಟೋರಿ ಇರುತ್ತೆ, ಕಾಮಿಡಿ ಇರುತ್ತೆ, ಎಲ್ಲ ಎಲ್ಲ ಮಿಕ್ಸಪ್, ಆ್ಯಕ್ಷನ್ ಇರುತ್ತೆ, ನಾಲ್ಕು ಸಾಂಗ್ಸ್ ಇರುತ್ತೆ
ಬೇರೆ ಸಹ ಕಲಾವಿದರು ಯಾರು?
ಸರ್.
pingaaksha ಕರ್ನಾಟಕದಲ್ಲಿ ಇನ್ನೊಂದು ಸು ಫ್ರಮ್ ಸೋ ಸು ಫ್ರಮ್ ಸೋ ನಮ್ಮ ಕನ್ನಡ ಏನು ಇವಾಗ ಸಕ್ಸಸ್ ಆಯಿತು, ಆ ಥರ ಆಗಬೇಕು ಅನ್ನೋದೇ ನಮ್ಮೆಲ್ರಿಗೂ ಆಸೆ. First time debut director Bharat ಅಂತ ಆರ್ಟಿಸ್ಟು, ನಮ್ಮ ಹೀರೋನು ಡೆಬ್ಯೂನೇ ಫಸ್ಟು ಆಂಧ್ರ ಪ್ರದೇಶದಿಂದ. ತೆಲುಗು ಕನ್ನಡ ಎರಡು ಲ್ಯಾಂಗ್ವೇಜಲ್ಲೂ ಮಾಡ್ತಾ ಇರೋದು ಇದು. ಒಳ್ಳೆ ಸಕ್ಸಸ್ ಕೊಡಬೇಕು ಪ್ರತಿಯೊಬ್ಬರು, ನಿಮ್ಮ ಆಶೀರ್ವಾದ ಇದ್ದೇ ಇರಬೇಕು ಇದು ಆ್ಯಕ್ಚುಲಿ ಪ್ರಮೋಷನ್ಗೆ. ಸೊ
ಸರ್ ಸಿನಿಮಾ ಅಂದಮೇಲೆ ನಾವು ಮಾಧ್ಯಮದವ್ರು ವೆರಿ ಇಂಪಾರ್ಟೆಂಟ್. ನಿಮ್ಮ ಸಪೋರ್ಟ್ ಇದ್ದರೆ ಡೆಫಿನೆಟಾಗಿ ರೀಚ್, ಜನಕ್ಕೆ ರೀಚ್ ಆಗಬೇಕು, ನೀವೇ ಇಂಪಾರ್ಟೆಂಟು. ಸೊ ನಮ್ಮ ಪ್ರಯತ್ನ ನಾವು ಪಡ್ತಾ ಇದ್ದೀವಿ, ಇನ್ನು ಜನಗಳು ಹಾರೈಸ್ಬೇಕು, ಅದನ್ನು ನೀವು ಜನಗಳಿಗೆ ತಗೊಂಡೋಗ್ಬೇಕಷ್ಟೇ ಸರ್.
ಸರ್, ಕಲಾವಿದರ ಡೀಟೇಲ್ಸ್. ಸಹ ಕಲಾವಿದರು ಬೇರೆ ಯಾರು ಇದ್ದಾರೆ?
ಸರ್ ಕಲಾವಿದ ಸರ್ ಇವರು ಅವಿನಾಶ್ ಅವರು, ಲೋಹಿತಾಶ್ವ ಅಂತ, ಲೋಹಿತಾಶ್ವ, ಶರತ್ ಲೋಹಿತಾಶ್ವ, ರಂಗಾಯಣ ರಘು ಅವ್ರು ಮಾತಾಡ್ತಾ ಇದ್ದೀವಿ. ಮತ್ತು ನಾಗಮಹೇಶ್ ಅಂತ ತೆಲುಗು ಆರ್ಟಿಸ್ಟು. ಸೊ ಮುಂತಾದವ್ರು ಪ್ರಿ ಮುಂತಾದವ್ರು ಇದ್ದಾರೆ ಸರ್.
ಪ್ರಿಯಮಣಿ
ಇನ್ನು ಆ, ಮೋಕ್ಷ ಅಂತ ಒಬ್ರು ಇದ್ದಾರೆ ಅವರು sir, Kerala artist sir, Malayali artist ಅವರು.
ಇಲ್ಲೇ ಇದ್ದಾರೆ. ಹಾ, ಹೇಳಿ. ಬಲರಾಜ್ ವಾಡಿ.
ಬಾಲರಾಜ್ ವಾಡಿ ಅವರು ಇದ್ದಾರೆ, ವರ್ಧಾನ್ ಇದ್ದಾರೆ.
ಎಲ್ಲ ಮಿಕ್ಸ್ ಸರ್, ಕನ್ನಡ ತೆಲುಗು ಎಲ್ಲ ಎಲ್ಲ ಲ್ಯಾಂಗ್ವೇಜಿಂದನೂ ಆರ್ಟಿಸ್ಟ್.
ವರ್ಧಾನ್, ಬಾಲರಾಜ್ ವಾಡಿ ಅವರು, ರಂಗಾಯಣ ರಘು ಅವರು, ಅವಿನಾಶ್ ಅವರು, ಮತ್ತು ಶರತ್ ಲೋಹಿತಾಶ್ವ ಅವರು, ನಾಗಮಹೇಶು, ಈ ಥರ ಎಲ್ಲ ಇತ್ತು. ಇನ್ನೂ ತುಂಬ ಜನ ಇದ್ದಾರೆ ಸರ್. ಸರ್ ಕನ್ನಡ, ತೆಲುಗು, ಮಲಯಾಳಂ, ತಮಿಳ್, ಹಿಂದಿ ಬಿಟ್ಟು ಬೇರೆ ನಾಲ್ಕು ಲ್ಯಾಂಗ್ವೇಜ್ ಸರ್.
ಯಾವಾಗಿಂದ ಶೂಟಿಂಗು?
ಇದು ಟೈಟ್ಲು ಎಲ್ಲಿ ಹುಡುಕಿದ್ರಿ
ಸರ್ ಹುಡ್ಕೋದೇ ಇಲ್ಲ, ನಾವು ಹನ್ ಹನುಮಾನ್ ಭಕ್ತನೇ
ಅವ್ರಿಗೆ ಹೆಂಗೆ ಇದಾಯ್ತು?
ಸೊ ಹನುಮಾನ್ ಭಕ್ತನೇ. ಸೊ ನನಗೂ ದೇವ್ ಸಿನಿಮಾದಲ್ಲಿ ಹನುಮಾನ್ ಆಂಜನೇಯ ಸ್ವಾಮಿ ಇರೋದಕ್ಕೆ, ಅಂದರೆ ದೈ ದೈವಶಕ್ತಿಯನ್ನು ತೋರಿಸ್ತಾ ಇರೋದಕ್ಕೆ. ಸೊ ಮಾಮೂಲಿಯಾಗಿ ಎಲ್ಲರಿಗೂ ಹನುಮಾನ್ ಅಂದರೆ ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಹೊಸ್ದಾಗಿ ಸಂಸ್ಕೃತದಲ್ಲಿ ಇರೋ ಈ ವಿಷಯ, ಈ ಹೆಸರು ಗೊತ್ತಾಗಲಿ ಅಂತ. ಸೊ pingaaksha ಅಂದರೆ ಕೆಂಪು ಕಣ್ಣಿನ ಆಂಜನೇಯ ಸ್ವಾಮಿ ಅಂತ. ಸೊ ಆ ಕೋಪ ಆ ಇದಿರುತ್ತೆ ಅಂತ. ಸೊ ಆ ಟೈಟ್ಲಿಗೆ ನಮ್ಮ ಸಿನಿಮಾ ಸಬ್ಜೆಕ್ಟ್ಗೆ ಅದು ಆಪ್ಟಾಗಿತ್ತು. ಸೊ ಅದರಿಂದ ಹೀರೋ ಕೋಪ ಇರಲ್ಲ, ದೇವ್ರಿಗೆ ಆ ಒಳ್ಳೇದು ಮಾಡಬೇಕು ಅಂತ, ಹೆಂಗೆ ದುಷ್ಟ ಅದು ಯಾವ ಥರ ಕಾಪಾಡುತ್ತೆ ಅಂತ, ಅವ್ರು ನಂಬಿದವ್ರನ್ನ ಹೆಂಗೆ ಕಾಪಾಡುತ್ತೆ ಅಂತ.
ಹೀರೋಗೂ ಕೋಪ ಇರುತ್ತಾ?
ಟೆಕ್ನಿಕಲ್ ಸೈಡ್ ಯಾರು?
ಈ ಸಿನಿಮಾದಲ್ಲಿ ಫಸ್ಟ್ ಟೈಮು ಒಂದು ಹೀರೋಯಿನ್ ನಮ್ಮ ಇಂಟ್ರಡಕ್ಷನ್ ಮಾಡ್ತಾ ಇದ್ದೀವಿ, ಹರಿಣಿ ಅಂತ.
ಐರಾ.
ಅವ್ರು ಬರ್ದಾಗ ಅವ್ರು ಮಾತಾಡ್ತಾರೆ, ನೀವು
ಹರಿಯ ಹರಿಯ.
ಹಾಂ ಸರ್, ಹಾಂ ಸರ್.
ಮಧ್ಯದಲ್ಲಿ ಹೇಳ್ಬೇಡಿ, ಮಾತಾಡ್ತಾ ಇರ್ತಾರೆ. ನೀವು ಒಂದು ಐದು ನಿಮಿಷ ಟೆಕ್ನಿಕಲ್ ಸೈಡ್ ಯಾರು?
ಸರ್ ಹೇಳಿ, ಏನಕ್ಕೆ ಟೆಕ್ನಿಕಲ್ ಜೆ ಕೆ ಗಣೇಶ್ ಅಂತ ಡಿ ಒ ಪಿ, ರಾಜರತ್ನ ಅವ್ರ ಕೋ ಡೈರೆಕ್ಟರು, ಆಮೇಲೆ
ಮ್ಯೂಸಿಕ್
ಮ್ಯೂಸಿಕ್ಕು ಕ್ರಿಸ್ಟೋಫರ್ ಜೇಸನ್ ಅಂತ, ಕ್ರಿಸ್ಟೋಫರ್ ಜೇಸನ್.
ಕೃಷ್ಣ, ಯಾಕಂದ್ರೆ ಆರ್ ಆರ್ ಅಂದ್ರೆ ಮ್ಯೂಸಿಕ್ ಜೋರಾಗಿರ್ಬೇಕಲ್ಲ.
ಹಾಂ ಸರ್, ಹೌದು ಸರ್, ಹೌದು, ಕ್ರಿಸ್ಟೋಫರ್ ಜೇಸನ್ ಅಂತ. ಅವ್ರಿಗೆ ಇಲ್ಲ, ಲೇಟ್ ಎಲ್ಲೋ ಹೋಗಿದ್ದಾರೆ, ಲೇಟ್ ಆಗುತ್ತೆ ಬರೋದು ಅಂದರು, ಬರ್ತಿದ್ದಾರೆ sir.
V S ಇದು special effect,
Sir special effects V F X ಎಲ್ಲ ಅದು ನಾವು ಬೇರೆ ಸ್ಟುಡಿಯೋದಲ್ಲಿ ಮಾಡಿಸ್ತೀವಿ ಸರ್, ಇನ್ನೂ ಕನ್ಫರ್ಮ್ ಮಾಡಿಲ್ಲ, ಅದು ಅದು ಮಾಡಿಸ್ತಾರೆ ಸರ್.
ಯಾಕಂದ್ರೆ ಇವತ್ತೆಲ್ಲ ಆರ್ ಆರ್ ಅಂದ್ರೆಲ್ಲ ಜಾಸ್ತಿ ಅದೇ ಬರುತ್ತೆ.
ಸರ್ ಅದಕ್ಕೆ ಅದಕ್ಕೆ ಅದರಿಂದನೇ ಅದನ್ನು ನಾವು ಎಲ್ಲ ನೋಡಿ ಕರೆಕ್ಟಾಗಿ ಇದು ಮಾಡೋಣ ಅಂತಲೇ ವೆಯ್ಟ್ ಮಾಡ್ತಾರೆ
ಎಲ್ಲ ಮಾಧ್ಯಮದವ್ರಿಗೂ ನನ್ನ ನಮಸ್ಕಾರಗಳು.
ಸರ್.
ನನ್ನ ಹೆಸರು ಕೃಷ್ಣಪ್ಪ ಅಂತೇಳಿ. ನಮ್ಮ ಭರತ್ ಮತ್ತು ರಾಜು ಅವರು ಒಂದು ಇದಕ್ಕಿಂತ ಮುಂಚೆಗೆ ಓರಿಯೋ ಅಂತ ಒಂದು ಫಿಲಮ್ ಮಾಡಿದ್ದೀವಿ. ನಮ್ಮ ಫ್ರೆಂಡು ಎಲ್ಲ ಎಲ್ಲ ನಮ್ಮ ರಾಜು ಕೊರಿಯಾದಲ್ಲೆಲ್ಲ ಇದು ಮಾಡಿದ್ದಾರೆ. ನೆಕ್ಸ್ಟ್ ಮಂತು ಸೆಕೆಂಡ್ ವೀಕಲ್ಲಿ ಇದಾಗ್ಬೋದು. ತಾವೆಲ್ಲ ಕೇಳಿ ನೋಡಿರ್ಬೋದು ಓರಿಯೋ ಅಂತೇಳಿ. ನಮ್ಮ ಮಗನೇ ನಿತಿನ್ ಗೌಡ ಅಂತೇಳಿ ಇದು ಮಾಡಿದ್ದಾನೆ. ನಮ್ಮ ಸಾರೆಲ್ಲ ಹೇಳಿ ಹೆಲ್ಪ್ ಮಾಡಿ, ಮತ್ತು ಅವರು ರಾಜು ಈಗ ಎಲ್ಲ ಹೆಲ್ಪ್ ಮಾಡಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಸಹಕಾರಗಳು ಎಲ್ಲ ನಮಗೆ ಬೇಕು ಅಂತೇಳಿ ಕೇಳ್ಕೊಳ್ತೇನೆ.
ಸರಿ ಸರ್, ಬನ್ನಿ.
ಎಲ್ಲ ನೋಡ್ಕೊಂಡಿದ್ದೀರಾ, ನೀವೆಲ್ಲ ಬಂದಿದ್ದೀರಾ, ನಮ್ಮ ಒಂದು ಸಿನಿಮಾಗೂ ಬಂದಿದ್ದೀರಾ, ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂತೀವಿ.
ಹಾಂ
ಇದು ನನ್ನ ಫಸ್ಟ್ ಟೈಮು ಒಂದು ಹಾರರ್ ಮೂವಿಗೆ ಒಂದು ಸಂಭಾಷಣೆ ಬರೀದಕ್ಕೆ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಭರತ್ ಸರ್ಗೂ. ಹಾಂ, ನನ್ನ ಹೆಸರು ರಾಜರತ್ನ ಅಂತ. ಆಲ್ರೆಡಿ ಒಂದು ತಾಜ್ ಅಂತ ಒಂದು ಮೂವಿ ರಿಲೀಸ್ ಮಾಡಿದ್ದೀನಿ. ನಾನು ಆಲ್ಸೋ ಡೈರೆಕ್ಟ್ರು. ಬಟ್ ನಮ್ಮ ಸ್ನೇಹಿತರು ಒಂದು ಸಿನಿಮಾ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡಬೇಕು ಅಂತ ಅವ್ರ ಜೊತೆ ಸ್ಕ್ರಿಪ್ಟಲ್ಲಿ ಕೂತ್ಕೊಂಡ್ವಿ. ಡೈಲಾಗ್ ವರ್ಷನ್ಗಳು ಕೆಲವೊಂದನ್ನು ನಾವು ಅವ್ರ ಜೊತೆ ಸೇರ್ಕೊಂಡು ಮಾಡಿದ್ದೀವಿ. ಇದು ನನ್ನ ಫಸ್ಟ್ ಸಿನಿಮಾ, ಒಂದು ಹಾರರ್ ಮೂವಿಗೆ ಒಂದು ಡೈಲಾಗ್ ಬರೆಯೋದು. ಅದು ತೆಲುಗಲ್ಲೂ ಕೂಡ ಬರೆದಿದ್ದೀವಿ ಈ ಸಿನಿಮಾದಲ್ಲಿ. ಆ ಥರ ಆಗಿದೆ. ಇನ್ನೇನು ನೆಕ್ಸ್ಟ್ ವೀಕಲ್ಲಿ ಒಂದು ಶೂಟಿಂಗ್ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಆಗ್ತಾ ಇದೆ. ಆಲ್ಮೋಸ್ಟು ಈ ಒಂದು ವರ್ಷದಲ್ಲೇ ಮುಗಿಸ್ಬೇಕನ್ನೋದು ಪ್ಲಾನಿಂಗ್ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಹಾರರ್ ಕಮ್ ಒಂದು ಆ್ಯಕ್ಷನ್ ನೋಡ್ಬೋದು ಸಿನಿಮಾದಲ್ಲಿ, ಆ ಥರ ಇದೆ. ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಭರತ್ ಸರ್ಗೂ ಹಾಗೂ ಸ್ಯಾಗಿಟೇರಿಯಸ್ ಫಿಲಮ್ಸ್ಗೂ ಹಾಗೂ ಇಡೀ ಒಂದು ಪಿಂಗಾಕ್ಷ ತಂಡಕ್ಕೂ ನಾನು ಧನ್ಯವಾದಗಳನ್ನು ತಿಳಿಸ್ಕೊಳ್ತಿದ್ದೀನಿ. Thank you
ಮಾತಾಡಿ ಮಾತಾಡಿ
sir. ಮಾತಾಡಿ ಸರ್, ಆರಾಮಾಗಿ.
ಸರ್, ನಾನು ನಮ್ಮ ಹೆಸರು ವಾಸುದೇವರು ಅಂತ.
ಸರ್ ಅಷ್ಟೇ,
ನಮ್ಮ ಹೆಸರು ವಾಸುದೇವರಾವ್ ಅಂತ. ಈ ಪಿಂಗಾಕ್ಷಿ ಮೂವಿ ಚೆನ್ನಾಗಿ ಆಗಲಿ ಅಂತ, ಈ ಮೂವಿಗೆ ಒಳ್ಳೇದಾಗಲಿ ಅಂತ ನಾನು ಶುಭ ಕೋರ್ತೇನೆ.
all the best.
ಇದೆ.
Right sir. Sir sir Srinivas sir, Srinivas sir, sir Srinivas sir, ಹಾಂ ಸರ್.
ಸರ್ ನಮಸ್ತೆ. ನಾನಿವತ್ತು pingaaksha ಅಂತ ಒಂದು ಮೂವಿ ಮುಹೂರ್ತಕ್ಕೆ ಬಂದಿದ್ದೀನಿ. ಅದು ಮುಹೂರ್ತನೇ ಇಷ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ ಅಂದರೆ ಪಿಕ್ಚರ್ ಇನ್ನೆಂಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಭರತ್ ಸರ್ ನನಗೆ ತುಂಬ ಹಳೆ ಫ್ರೆಂಡು, ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಅವರು ಅಸಿಸ್ಟೆಂಟ್ ಡೈರೆಕ್ಟ್ ಆ ಥರ ಇದು ಮಾಡ್ತಾಯಿದ್ರು. ಈಗ ಫಸ್ಟ್ ಟೈಮ್ ಅವರು ಓನ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ವಾಸುದೇವ್ ಸರ್ ಅವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಅಲ್ಲೇ ಭಾರ್ಗವ್ ಅವರು ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ನನಗೆ ತುಂಬ ಹಳೆ ಪರಿಚಯ. ಇದು ಒಂದು ಶಾರ್ಟ್ ಆಗಿ ಒಂದು ಒನ್ ಲೈನ್ ಸ್ಟೋರಿ ಹೇಳಕ್ಕೆ ಹೇಳಿದೆ. ಒನ್ ಲೈನ್ ಸ್ಟೋರಿ ಹೇಳಿದ್ರು, ಅಷ್ಟಕ್ಕೆ ನನಗೆ ಗುಸ್ ಬಂಪ್ಸ್ ಬಂದ್ಬಿಡ್ತು. ಅಂದರೆ ಅಷ್ಟು ಚೆನ್ನಾಗಿದೆ ಒಂದು ಸ್ಟೋರಿ, ಅಂದರೆ ಒಂದು ಯುನಿಕ್ ಅಂತಲೇ ಹೇಳ್ಬೋದು. ಆಮೇಲೆ ಹೀರೋ ಆಗಲಿ ಹೀರೋಯಿನ್ ಆಗಲಿ, ಆಮೇಲೆ ಹೀರೋ ಅಂತೂ ಒಳ್ಳೆ ಖಡಕ್ ಲುಕ್ಕಲ್ಲಿ ಒಂದು ಮ್ಯಾನ್ಲಿ ಲುಕ್ ಅಂತಲೇ ಹೇಳ್ಬೋದು. ಅಷ್ಟು ಖಡಕ್ ಆಗಿದ್ದಾರೆ. ಅವ್ರ ಪರ್ಸ್ನಾಲಿಟಿನೇ ಅಷ್ಟು ಇಷ್ಟ ಆಯಿತು ನನಗೆ. ಆಮೇಲೆ ಹೀರೋಯಿನ್ ಸೆಲೆಕ್ಷನ್ ಆಗಲಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಮೂವಿ ಹಂಡ್ರೆಡ್ ಡೇಸ್ ಓಡಲಿ ಅಂತ ಆಶಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. Thank you. Thank you sir.
ಹಾಂ
ನಮ್
ಸೊ pingaaksha, so ಟೈಟ್ಲೇ ಒಂದು ವೈಬ್ ಇದೆ ನಮಗೆ. ಸೊ ನಮ್ಮ ಭರತ್ ಅವರು ಹೇಳಿದಾಗ ಭಾಳ ಖುಷಿ ಆಯಿತು. ನಂದೊಂದು ಗೆಸ್ಟ್ ರೋಲ್ ಬರುತ್ತೆ, ಒಂದು ಕ್ಯಾಮಿಯೋ ರೋಲ್ ಥರ ಒಂದು ಫೈಟ್ ಆ್ಯಂಡ್ ಸಾಂಗ್ ಬರ್ಬೋದು. ಸೊ ಭಾಳ ಚೆನ್ನಾಗಿದೆ. ನಂದು ಪಾತ್ರ ಲೈಕ್ ಇಲ್ಲಿವರೆಗೂ ಮಾಡಿರೋ ಪಾತ್ರಕ್ಕಿಂತ ಇದು ವಿಭಿನ್ನವಾಗಿರುತ್ತೆ. ಆ್ಯಂಡ್ ಈ ಒಂದು ಸಿನಿಮಾ ಕೂಡ ನನಗೊಂದು ಮೈಲ್ ಸ್ಟೋನ್ ಆಗುತ್ತೆ ಮೈಲ್ ಸ್ಟೋನ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಸಂತೋಷ್ ಅವ್ರಿಗೆ ಆಲ್ the best. So ಅವ್ರದ್ದು ಫಸ್ಟ್ ಡೆಬ್ಯೂ ಸಿನಿಮಾ ಚೆನ್ನಾಗಲಿ, ಹಾಗೆ ಪ್ರೊಡ್ಯೂಸರ್ಸ್ ಕೂಡ ಒಳ್ಳೇದಾಗಲಿ. ಸೊ ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೆ ನಮಗೆ ಈ ಥರ ಸಪೋರ್ಟ್ ಮಾಡ್ತಾರೆ, ಎಲ್ಲ ಥರ ಸಪೋರ್ಟ್ ಮಾಡ್ತಾರೆ, ನಿಮಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆದಷ್ಟು ಬೇಗ ಶೂಟಿಂಗ್ ಸ್ಟಾರ್ಟ್ ಆಗ್ತಿದೆ. ಸೊ ನಮ್ಮ ಡೈರೆಕ್ಟರ್ ಸರ್ ಹೇಳ್ದಂಗೆ ಲೈಕ್ ಬ್ಯಾಂಗ್ಳೂರ್, ಮ್ಯಾಂಗ್ಳೂರ್ ಮತ್ತು ಕೇರಳ ಮತ್ತು ಒಂದು ಸಾಂಗು ಅಬ್ರಾಡಲ್ಲಿ ಪ್ಲಾನ್ ಮಾಡಿದ್ದಾರೆ. ಸೊ ಇದು ಡಿಸ್ಕಷನ್ ಆಗ್ತಿದೆ. ಸೊ ಜಸ್ಟ್ ಮಾಹಿತಿಗೋಸ್ಕರ ಹೇಳಿದೆ. ಸೊ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಸ್ಟೋರಿ ಎಲ್ಲ. ನೆಕ್ಸ್ಟ್ ವೀಕಿಂದ ಶೂಟ್ ಸ್ಟಾರ್ಟ್ ಆಗ್ಬೋದು. ಸೊ ನನ್ನ ಪಾತ್ರ ಅದು ಸ್ವಲ್ಪ ರಿವೀಲ್ ಮಾಡೋದು ಬೇಡ, ಆಮೇಲೆ ಹೇಳ್ತೀನಿ.
ಅವಳೇನೋ ಹೇಳ್ಬೇಕಂತೆ.
Okay.
ಹೇಳಿ.
Uh, in this cinema, I will be what y'all are all. <laughs> I will be a press reporter. So I'll be the journalist in the in the film.
So you acting our
Yeah. Yes, your role. <laughs> I'm observing.
ಹಾಂ,
okay, all the best.
Is it your role? ಇಲ್ಲೇ ಕೂರುವ ಅಲ್ಲ?
ಇಲ್ಲ ಇಲ್ಲ, ತಳ್ಳಕ್ಕಾಗಲ್ಲ.
ಭಯ ಪಡಲ್ಲ ಅಂದಲ್ಲ, ಹ್ಞೂ ಮಾತಾಡು.
ಹಾಂ,
ಎಲ್ ಎಲ್ರಿಗೂ ನಮಸ್ಕಾರ.
ಜೋರ ಜೋರ ಮಾತಾಡಮ್ಮ.
ನಾನು ಆರೋಹಿ ಅಂತ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ ಇವಾಗ. ಇದು ನನ್ನ ಮೊದಲನೇ lead character, first horror film.
Acting ಮಾಡೋ ಎಕ್ಸ್ಪೀರಿಯನ್ಸ್ ಇದೆಯಾ? ಎಷ್ಟು ಸಿನಿಮಾ ಮಾಡಿದ್ಯಾ?
ಸಿನಿಮಾ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ, ಸೀರಿಯಲ್ ಜಾಸ್ತಿ ಮಾಡಿದ್ದೆ. ದೊರೆಸಾನಿ, ಪುಟಕ್ಕನ ಮಕ್ಕಳು, ಮತ್ತು ಲಕ್ಷ್ಮೀ ನಿವಾಸ ಮಾಡ್ತಿದ್ದೆ. ಉದಯ ಟಿ ವಿಲಿ ರಾಧಿಕಾ ಮಾಡಿದ್ದೆ.
ಇದರಲ್ಲಿ ನಿನ್ ಪಾತ್ರ ಏನು ಅವ್ರಿಗೆ ಹೇಳು. ನಿನ್ ಪಾತ್ರ ಹೇಳು, ಇದರಲ್ಲಿ ನಿನ್ ಪಾತ್ರ ಏನು?
ರಾಧಿಕಾ ಸೀರಿಯಲಲ್ಲಿ
ಇದರಲ್ಲಿ ಇದರಲ್ಲಿ
ಇದರಲ್ಲಿ ನಮ್ಮ ಸಿನಿಮಾದಲ್ಲಿ
ಇದರಲ್ಲಿ
ಅಪ್ಪನ ಮಗಳು ಅಂತೇಳಿ ಅಷ್ಟೇ.
ಹೀರೋ ಹೀರೋ ಇರ್ತಾರಲ್ಲ, ಅವ್ರ ಮಗಳ ಪಾತ್ರ. ನನ್ನ ಹೆಸರು ರಿಯಾ ಅಂತ.
ಏನು ಕ್ಯಾರೆಕ್ಟರ್ ಹೆಸರಾ? Characters.
Character ಹೆಸರು.
ನೀನೇನು ದೆವ್ವ?
ರಿಷಾ ಅಂತ ನನ್ನ ಮಗಳು ಪಾತ್ರ ಮಾಡ್ತಾ ಇದ್ದಾಳೆ.
ನಿಮ್ಮ ಮಗಳ ದೆವ್ವ ನೀನೇನಾ? ದೆವ್ವ ನೀನೇನಾ?
ಇಲ್ಲ ಇಲ್ಲ, ಹೇಳ್ಬಾರ್ದು ಹಂಗೆ.
Sir, Srinivas sir, Srinivas sir ಮಾತಾಡಿದ್ರು, ಬಂದು ಮಾತಾಡಿ ಸರ್. ಸರ್ ಇಲ್ಲ, all the best, all the best ಮಾತಾಡೋಣ.